ಮೊದಲಿಗೆ ಸಮರ್ಪಣಾ ವೇದಿಕೆ ಅವರಿಗೆ ನಾನು ವಂದನೆಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಇದು ಕಗ್ಗ ಸಮರ್ಪಣಾ ಸಪ್ತಾಹ ಅಂತ ಕೇಳಕ್ಕೆ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ? ಇಲ್ಲಿ ಒಬ್ಬೊಬ್ಬರು ಏಳೇಳು ದಿನ ಕಳಿಸ್ಬೋದು. ಸಪ್ತಾಹ ಅಂದರೆ 7 ದಿನ ಅಲ್ವಾ? ಫಸ್ಟ್ ಸೆಷನ್ನು ರಮಾ ಪ್ರಸನ್ನ ಅವರು ನಡೆಸ್ಕೊಟ್ರು. 53 ವಾರಗಳ ಕಾಲ ತುಂಬ ಚೆನ್ನಾಗಿ ನಡೀತು. ಈಗ ಸೆಕೆಂಡ್ ಸೆಷನ್ನು ಲಕ್ಷ್ಮೀ ಮಧುಸೂದನ್ ಅನ್ನೋರು ನಡೆಸ್ತಾ ಇದ್ದಾರೆ. ನಾನು ಅವ್ರ ಮೂಲಕನೇ ನಿಮಗೆ ಇದು ಭಾಗವಹಿಸೋದಕ್ಕೆ ಬಂದಿರೋದು. DVG ಅವ್ರದ್ದು ಪಾತ್ರ ಪರಿಚಯ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಾನು ಅವರ ಅಭಿಮಾನಿ ಕೂಡ. ಅದು ಕನ್ನಡದ ಭಗವದ್ಗೀತೆ ಅಂತ ಪ್ರಸಿದ್ಧಿಯಾಗಿದೆ ಅಂತ ಎಲ್ಲರಿಗೂ ಗೊತ್ತು. ಅವರು ಪ್ರತಿಯೊಬ್ಬರಿಗೂ ಇದು ಜೀವನದಲ್ಲಿ ಉಪಯೋಗ ಆಗೋ ಹಾಗೆ DVG ಅವರು ಬಹಳ ಸುಲಭವಾಗಿ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಏನಕ್ಕೆ ನನಗೆ DVG ಅವರು ತುಂಬ ಇಷ್ಟ ಆಯಿತು ಅಂದರೆ, ಅವ್ರದ್ದು ನಡೆ ನುಡಿ ಎರಡೂ ಒಂದೇ ಇತ್ತು. ಅವ್ರ ಪ್ರಾಮಾಣಿಕತೆ ನನಗೆ ತುಂಬ ಇಷ್ಟ ಆಯಿತು. ಆವಾಗ ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ರಂತೆ. ಮೈಸೂರು ದಸರಾದ ಬಗ್ಗೆ ಎಲ್ಲರೂ ಆರ್ಟಿಕಲ್ಸ್ ಬರೆದಿದ್ರಂತೆ. DVG ಅವರು ಅವಾಗ ಪತ್ರಕರ್ತರಾಗಿ ಕೂಡ ಕೆಲಸ ಮಾಡ್ತಿದ್ರು. ಅವರು ದಸರಾದ ವೈಭವ ಅದು ನಡೆದಿದ್ದು ಎಲ್ಲ ತುಂಬ ಚೆನ್ನಾಗಿ ಬರ್ದಿದ್ರಂತೆ. ಮಹಾರಾಜರು, ಅಯ್ಯೋ ಎಷ್ಟು ಚೆನ್ನಾಗಿ ಎಲ್ಲರೂ ಬರ್ದಿದ್ದಾರೆ, ಯಾರ್ಯಾರು ಆರ್ಟಿಕಲ್ಸ್ ಬರ್ದಿದಾರೋ ಅವ್ರಿಗೆಲ್ಲರಿಗೂ ಉಡುಗೊರೆ ಕೊಡಿ ಅಂತ ದುಡ್ಡು ಕೊಟ್ರಂತೆ. ಆವಾಗ DVG ಅವರು ವಿಶ್ವೇಶ್ವರಯ್ಯ ಅವ್ರನ್ನ ಭೇಟಿ ಆಗ್ಬಿಟ್ಟು, ಅಲ್ಲ ನಾವು ಪತ್ರಕರ್ತರದ್ದು ನಮ್ದಿದು ನಮ್ಮ ಡ್ಯೂಟಿ ಇದು, ರಾಜರ ಬೊಕ್ಕಸದಿಂದ ಯಾತಕ್ಕೆ ನೀವು ದುಡ್ಡು ಕೊಡೋಕೆ ಹೋದ್ರಿ, ನನಗೆ ಬೇಡ ಅಂತ ವಾಪಸ್ ಕೊಟ್ರಂತೆ. ವಿಶ್ವೇಶ್ವರಯ್ಯ ಅವರಂತೂ ಅಷ್ಟು ಇಂಪ್ರೆಸ್ ಆಗ್ಬಿಟ್ರಂತೆ. ಅವರು ದಿವಾನರಾಗಿದ್ರಂತೆ ಅವಾಗ. ಅವರು DVG ಅವರು ಬರ್ದಿರೋದು ಅಷ್ಟೇ ಅಲ್ಲ, ಆ ಪ್ರಾಮಾಣಿಕತೆಗೆ ಎಷ್ಟೊಳ್ಳೆ ಎಕ್ಸಾಂಪಲ್ ಅಲ್ವಾ ಇದು. ಕೊಟ್ಟಿರೋ ದುಡ್ಡು ಯಾರು ಸದ್ಯ ಪ್ರಶಂಸೆ ಆಗಲಿ ದುಡ್ಡಾಗ್ಲಿ ಯಾರು ಬೇಡ ಅಂತಾರೆ. ಇಲ್ಲಪ್ಪ, ಪತ್ರಕರ್ತನಾಗಿ ನಾನು ನನ್ನ ಡ್ಯೂಟಿ ಮಾಡಿದ್ದೀನಿ ಅಷ್ಟೇ, ನಾನು ಬರ್ದಿದ್ದೀನಿ, ಈ ಥರ ರಾಜರ ಬೊಕ್ಕಸದಿಂದ ಕೊಡೋದು ಏನು ಸರಿ ಇಲ್ಲ, ನೀವು ಅವ್ರಿಗೆ ವಾಪಸ್ ಕೊಡಿ ಅಂದ್ಬಿಟ್ಟು ಅಷ್ಟು ಸವಿನಯವಾಗಿ ಬೇರೆ ಕೇಳ್ಕೊಂಡ್ರಂತೆ. ನನಗಂತೂ ನಡೆ ನುಡಿ ಒಂದೇ ಇರುತ್ತಲ್ಲ, ಆ ವ್ಯಕ್ತಿತ್ವಗಳು ನಮಗೆ ತುಂಬ ಮನಸ್ಸಿಗೆ ಮುಟ್ಟುತ್ತೆ. ಇನ್ನ ಒಂದು ಹೇಳಬೇಕು ಅಂದ್ರೆ, ಅವಾಗ ಬಡತನ ಇತ್ತು DVG ಅವ್ರಿಗೆ. ಅವ್ರ 80ನೇ ವಯಸ್ಸಲ್ಲಿ ಅವರ ಫ್ರೆಂಡ್ಸು ಎಲ್ಲರೂ ಸೇರ್ಕೊಂಡು, ಅಯ್ಯೋ ಇಷ್ಟು ಅವರು ಸಾಹಿತ್ಯಕ್ಕೆಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರಿಗೊಂದು ಗೌರವಧನ ಅಂತ ಕೊಡಬೇಕು ಅಂದ್ಬಿಟ್ಟು ಎಲ್ಲರೂ ಮಾತಾಡಿಕೊಂಡು 1 ಲಕ್ಷ ರೂಪಾಯಿ ಆಗಿನ ಕಾಲಕ್ಕೆ ಎಲ್ಲರೂ ಕಲೆಕ್ಟ್ ಮಾಡಿ ಅವ್ರಿಗೊಂದು ಸಮಾರಂಭ ಮಾಡಿ DVG ಅವ್ರಿಗೆ ಈ 1 ಲಕ್ಷ ರೂಪಾಯಿ ನೀವು ಗೌರವಧನವಾಗಿ ಸ್ವೀಕರಿಸಲೇಬೇಕು ಅಂತ ಹೇಳಿದ್ರಂತೆ. ಆಗ ಬಡತನದಲ್ಲಿ ಇದ್ರಂತೆ ಪಾಪ DVG ಅವ್ರ ಕಷ್ಟಗಳಿತ್ತಂತೆ. ಅವರು DVG ಅವರು ಒಂದು ಕ್ಷಣನೂ ಆಲೋಚನೆ ಮಾಡದೆ ಅವರು 1 ಲಕ್ಷ ರೂಪಾಯಿ ಫುಲ್ಲನ್ನು ಗೋಖಲೆ ಇನ್ಸ್ಟಿಟ್ಯೂಟ್ಗೆ ಡೊನೇಷನ್ ಮಾಡಿಬಿಟ್ರಂತೆ. ಯಾರಿಗೆ ಅಷ್ಟು ಆ ವೇದಿಕೆನಲ್ಲೇ ಕೊಟ್ಬಿಟ್ರು ಅಂದರೆ ಅವ್ರು ಎಷ್ಟು ಮೇರು ವ್ಯಕ್ತಿತ್ವ ಅಂತ ನಿಮ್ಗೆ ಅನ್ಸಲ್ವಾ? ಇದಾಗಿದ್ದ ಮಾರನೇ ದಿವಸನೇ ಸುಧಾ ನಡೆಸ್ತಿದ್ರಲ್ಲ ಎಡಿಟರ್ ಸೇತುರಾಮನ್ ಅವರು, DVG ಮನೆ ಹತ್ರ ಒಂದು ಅಂಗಡಿ ಇತ್ತಂತೆ, ದಿನಸಿ ಅಂಗಡಿ, ಕಾಫಿ ಪುಡಿ ಸಕ್ಕರೆ ಎಲ್ಲ ಮಾರ್ತಿರ್ತಾರಲ್ಲ, ಅವರು ಅಲ್ಲಿಗೆ ಏನಕ್ಕೋ ಹೋಗಿದ್ದಾರೆ. DVG ಅವ್ರ ಮನೆಯಿಂದ ಒಬ್ಬ ಕೆಲಸದವನು ಒಂದು ಚೀಟಿ ತಗೊಂಡು ಬಂದು ಕೊಟ್ಟನಂತೆ. ಇವ್ರು ಕಾಫಿ ಪುಡಿ ಸಕ್ಕರೆ ಕೊಟ್ಟಂತೆ. ಇವರು ಸೇತುರಾಮ್ ಅವರು ಏನು DVG ಅವ್ರ ಮನೆಯಿಂದನ ಬಂದಿದ್ದು, ಏನಕ್ಕೆ ಅವ್ರು ಚೀಟಿ ಕಳಿಸಿದ್ರು ಅಂದರೆ, ಆ ಚೀಟಿನಲ್ಲಿ DVG ಅವರು ಅತಿಥಿಗಳು ಬಂದಿದ್ದಾರೆ, ಕಾಫಿ ಪುಡಿ ಸಕ್ಕರೆ ಬೇಕಿತ್ತು, ಈಗ ನಾನು ಕೊಡೋದಕ್ಕೆ ಹಣ ಇಲ್ಲ, ನಂತರ ತಲುಪಿಸ್ತೀನಿ ಅಂತ ಬರ್ತಿದ್ರಂತೆ. ಸೇತುರಾಮ್ ಅವ್ರಿಗೆ ಆಶ್ಚರ್ಯ ಆಗುತ್ತಂತೆ, 1 ಲಕ್ಷ ರೂಪಾಯಿ ಒಂದು ನಿಮಿಷ ಯೋಚನೆ ಮಾಡಿದೆ ಗೋಖಲೆ ಇನ್ಸ್ಟಿಟ್ಯೂಟ್ ಕೊಟ್ರಲ್ಲ, ಇವ್ರಿಗೆ ಇಷ್ಟು ಹಣದ ಉಪಯೋಗ ಮಾಡ್ಕೋಬೋದಿತ್ತಲ್ಲ, ಇವ್ರ ಸಮಾಜ ಕಳಕಳಿ ಇವ್ರಿಗೆ ಎಷ್ಟಿದೆ ಅಂದ್ಬಿಟ್ಟು ಸೇತುರಾಮ್ ಅವ್ರಿಗೆ ತುಂಬಾ ಆಶ್ಚರ್ಯ ಆಗೋಯ್ತಂತೆ. ಈ ಥರ ಎಕ್ಸಾಂಪಲ್ಸ್ ನೋಡಿದಾಗ ಅವರು ಯಾರದೇ ದುಡ್ಡನ್ನ ಇಷ್ಟವಾಗಿ ತಗೊಳ್ತಾ ಇರಲಿಲ್ಲ, ಬಂದಿರೋದನ್ನು ರಿಜೆಕ್ಟ್ ಮಾಡ್ತಾ ಇದ್ರು. ಆ ಸ್ವಾಭಿಮಾನ, ಆ ಕಷ್ಟ ಸಹಿಷ್ಣುತೆ, ಆ ಪ್ರಾಮಾಣಿಕತೆ ನನಗೆ ತುಂಬಾನೇ ಆಕರ್ಷಣೆ ಅನ್ನಿಸ್ತು. ಅವ್ರು ಬರ್ದಿರೋದು ಅಷ್ಟೇ, ಪ್ರತಿಯೊಂದೂ ನಾವು ದಿನಕ್ಕೊಂದೊಂದು ಅರ್ಥ ಮಾಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಇನ್ಯಾವುದು ಫಿಲಾಸಫಿನೂ ಬೇಡ, ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ. ಅವ್ರ ನಡೆ ನುಡಿನೂ ಹಾಗೇ ಇತ್ತು, ಅಷ್ಟೇ ಆದರ್ಶವಾಗಿತ್ತು. ಅದಕ್ಕೋಸ್ಕರ ನನಗೆ DVG ಅಂದರೆ ಯಾವಾಗಲೂ ಪರಮ ಪೂಜ್ಯ ಭಾವನೆ. ಇಷ್ಟೇಳಿ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತೀನಿ.